ನಮಸ್ಕಾರ, VIDYUTH VAANI ವಾಹಿನಿಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಉತ್ತರ ಕರ್ನಾಟಕದ ಧಾರವಾಡದ ಸುತ್ತಮುತ್ತ ನಾಳೆ ವಿದ್ಯುತ್ ವ್ಯತ್ಯಯ ಆಗುವಂತಹ ಎಲ್ಲ ಸಂಭವ ಇದೆ ಎನ್ನುವಂತಹ ಸುದ್ದಿ ಇಲ್ಲಿದೆ ನಿಮಗಾಗಿ. ಧಾರವಾಡ ಗ್ರಾಮೀಣ ಉಪವಿಭಾಗ ವ್ಯಾಪ್ತಿಯ ಬೇಲೂರು ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ಒಂದನೇ ತ್ರೈಮಾಸಿಕ ಕೆಲಸದ ಅಂಗವಾಗಿ ಜೂನ್ 14ರಂದು ವಿವಿಧೆಡೆ ವಿದ್ಯುತ್ ವ್ಯತ್ಯಯ ಆಗಲಿದೆ ಅಂತ ಹೇಳಲಾಗಿದೆ. ಭಾನುವಾರ ಬೆಳಗ್ಗೆ 10ರಿಂದ ಸಂಜೆ 4ರವರೆಗೆ ಧಾರವಾಡ ಗ್ರಾಮೀಣದ 33 ಕೆವಿ ಮಾರ್ಗಗಳಾದಂತಹ ಯು.ಎ.ಎಸ್, ಗೋವಾ ಮಿಲ್ಸ್, ಟಾಟಾ 1 ಮತ್ತು 2, ಟೆಲಿಕೋ, ತಡಕೋಡ, ಗರಗ, ಮದನಭಾವಿ, ಮಂಡಿಹಾಳ, ಹೊಸಹಟ್ಟಿ, ದುರ್ಗದಕೇರಿ, ಬೋಗೂರ ಫೀಡರ್ಗಳ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಗ್ರಾಮಗಳಲ್ಲಿ ವಿದ್ಯುತ್ ವ್ಯತ್ಯಯ ಆಗಲಿದ್ದು, ಗ್ರಾಹಕರು ಸಹಕರಿಸುವಂತೆ ಹೆಸ್ಕಾಂ ತಮ್ಮ ಪ್ರಕಟಣೆಯಲ್ಲಿ ಕೋರಿಕೊಂಡಿದೆ. ಬಹುಶಃ ಮಳೆಗಾಲದ ವಿಚಾರ ಆದ್ದರಿಂದ ಒಂದಷ್ಟು ತ್ರೈಮಾಸಿಕ ಕೆಲಸಗಳು ಅಲ್ಲಿ 3 ತಿಂಗಳಿಗೆ ಒಂದ್ಸರ್ತಿ ಕೆಲಸಗಳು ನಡೀತಾ ಇರುತ್ತೆ. ಆದ್ದರಿಂದ ಒಂದಷ್ಟು ಕೆಲಸ ಇರುವಂತಹ ಕಾರಣ ತಾವು ದಯವಿಟ್ಟು ಸಹಕರಿಸಿ ಅಂತ ಈ ಭಾಗದ ಜನರಿಗೆ ಹೆಸ್ಕಾಂ ತನ್ನ ಮನವಿಯನ್ನು ಮಾಡಿಕೊಂಡಿದೆ. ಇದಾಗಿತ್ತು ಹೊತ್ತಿನ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ VIDYUTH VAANI.